ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಲ್ಲಿ ಅನಂತ ಕೋಟಿ ವಂದನೆಗಳು. ದಾರಿದೀಪ jeet media network ವಾಹಿನಿಯ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಶೇಷ ನೇರ ಪ್ರಸಾರದಲ್ಲಿ ನಾವು ಕರ್ಕಾಟಕ ರಾಶಿ, ಕರ್ಕ ರಾಶಿಯ ಕ್ರೋಧಿನಾಮ ಸಂವತ್ಸರದ 2024ರಲ್ಲಿ ಯುಗಾದಿಯ ವರ್ಷದ ಒಂದು ಫಲಾಫಲ ಹೇಗಿದೆ ಅನ್ನೋದನ್ನ ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಜೈ ಶ್ರೀ ಕೃಷ್ಣ ಅಂತ ಕಮೆಂಟ್ ಮಾಡಿ, ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರಲ್ಲಿ, ಸಂಬಂಧಿಕರಲ್ಲಿ, ನೆರೆಹೊರೆಯವರಲ್ಲಿ ಯಾರಾದರೂ ಕರ್ಕ ರಾಶಿಯವರಿದ್ರೆ ದಯಮಾಡಿ ಅವರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ತುಂಬಾ ಸಿಹಿ ಸುದ್ದಿಗಳು ಅವರಿಗೆ, ಅದ್ಭುತವಾದ ರಹಸ್ಯಗಳು ಈ ವಿಡಿಯೋದಲ್ಲಿದೆ. ಅದೇ ರೀತಿ ನೀವು ನನ್ನೊಟ್ಟಿಗೆ ಮಾತಾಡಬೇಕು ಅಂತಂದ್ರೆ, ಕಷ್ಟಗಳಿಗೆ ಪರಿಹಾರಗಳನ್ನ ಪಡ್ಕೋಬೇಕು ಅಂತಂದ್ರೆ 9686394166, 9686394166 ಈ ದೂರವಾಣಿ ನಂಬರ್ಗೆ ವಾಟ್ಸಪ್ಗೆ ಮೆಸೇಜ್ ಮಾಡಿ. sudhindra deshpande ಗುರುಗಳ ಹತ್ರ ಮಾತಾಡಬೇಕು, ಅಪಾಯಿಂಟ್ಮೆಂಟ್ ಬೇಕು ಅಂತ ಹೇಳಿ. ಅದು ಪೇಡ್ ಕನ್ಸಲ್ಟೇಷನ್ ಇರುತ್ತೆ. 10 ನಿಮಿಷ, 15 ನಿಮಿಷ, 20 ನಿಮಿಷ, 25 ನಿಮಿಷ, 30 ನಿಮಿಷ ಈ ಸ್ಲಾಟ್ ಅಲ್ಲಿ ಇರುತ್ತೆ. ನಿಮಗೆ ಯಾವ ಸ್ಲಾಟ್ ಬೇಕು ಆಯ್ಕೆ ಮಾಡ್ಕೊಳ್ಳಿ. ನಮ್ಮೊಂದಿಗೆ ನೇರವಾಗಿ ಮಾತಾಡಿ, ನನ್ನೊಟ್ಟಿಗೆ ಮಾತಾಡಿ, ನಿಮ್ಮ ಕಷ್ಟಗಳಿಗೆ ಪರಿಹಾರ ಕಂಡ್ಕೋಬಹುದು. ಬನ್ನಿ, ಕರ್ಕ ರಾಶಿಯ ಯುಗಾದಿಯ ಫಲ ಹೇಗಿದೆ 2024-25 ಅನ್ನೋದನ್ನ ನೋಡೋಣ. ಈ 2024 ಯುಗಾದಿಯ ಒಂದು ಪರಿಸ್ಥಿತಿಗಳನ್ನು ನೋಡೋದಾದ್ರೆ, ಶನಿ ನಿಮಗೆ 8ನೇ ಮನೆ, ರಾಹು 9ನೇ ಮನೆ ಮತ್ತು ಕೇತು 3ನೇ ಮನೆ, ಗುರು ಮೇ 11ರಿಂದ 11ನೇ ಮನೆಯಲ್ಲಿ ಸ್ಥಿತವಾಗಿರೋದ್ರಿಂದ ನಿಮಗೆ ತುಂಬಾ ಶುಭ ಫಲಗಳು ಸಿಗುತ್ತೆ. ಇನ್ನ ಒಟ್ಟಾರೆ ನೋಡೋದಾದ್ರೆ 80% ಸಿಹಿ ನಿಮಗೆ ಈ ವರ್ಷ ದೊರಕಲಿದೆ. ಇನ್ನು ಉಳಿದಂತಹ 20% ಕಹಿಯನ್ನ ಸಿಹಿಯನ್ನಾಗಿ ಪರಿವರ್ತನೆ ಮಾಡ್ಕೋಬಹುದು. ಅದಕ್ಕೂ ನಾವು ಪರಿಹಾರವನ್ನ ಹೇಳ್ಕೊಡ್ತೀವಿ, ಯಾವುದೇ ಚಿಂತೆ ಮಾಡುವ ಅಗತ್ಯ ಇಲ್ಲ. ಇಲ್ಲಿ ನಿಮಗೆ ಕರ್ಕಾಟಕ ರಾಶಿಯವರಿಗೆ 2024 ಯುಗಾದಿಯ ನಂತರ ಹೆಚ್ಚಿನ ಒಂದು ಸಿಹಿ ಫಲ ಸಿಗುತ್ತೆ. ನೀವು ಈ ವರ್ಷ ಅಂದ್ರೆ 2024 ಏಪ್ರಿಲ್ ನಂತರ ಹೂಡಿಕೆಯಲ್ಲಿ ಹೆಚ್ಚಿನ ಆಸಕ್ತಿ ಹೊಂದಿರ್ತೀರಿ. ಏನೋ ಒಂದು ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಸೈಟ್ ತಗೋಬೇಕು, ಮನೆ ತಗೋಬೇಕು, ಮ್ಯೂಚುವಲ್ ಫಂಡ್ ಅಲ್ಲಿ ಹೂಡಿಕೆ ಮಾಡಬೇಕು, ಇನ್ಶೂರೆನ್ಸ್ ಅಲ್ಲಿ ಹೂಡಿಕೆ ಮಾಡಬೇಕು ಅಂತ ಯೋಚನೆಗಳು ಬರುತ್ತೆ. ಕಾರ್ಯಪ್ರವೃತ್ತ ಆಗ್ತೀರಾ. ಆದ್ರೆ ತುಂಬಾ ಜಾಗೃತಿಯಾಗಿ ನೋಡಿಕೊಂಡು ಹೂಡಿಕೆ ಮಾಡೋದು ವಾಸಿ.
ಅದೇ ರೀತಿ ಯಾವುದೇ ಫೈನಾನ್ಷಿಯಲ್ ಅಲ್ಲಿ ಹೂಡಿಕೆ ಮಾಡಬೇಕು ಅಂತಂದ್ರೆ ನಿಮ್ಮ ಆತ್ಮೀಯರ ಮತ್ತು ಬಲ್ಲವರಿಂದ ತಿಳಿದುಕೊಂಡು ಹೂಡಿಕೆ ಮಾಡಿ. ಯಾಕೆಂದ್ರೆ ಜ್ಞಾನ ಇರುವವರ ಬಳಿ ಕೇಳಿ ತಿಳ್ಕೊಳ್ಳೋದ್ರಲ್ಲಿ ಯಾವ ತಪ್ಪೂ ಇಲ್ಲ, ಅವರ ಸಲಹೆ ಪಡೆಯೋದ್ರಲ್ಲಿ ಯಾವ ಒಂದು ಚಿಂತೆನೂ ಇಲ್ಲ. ಅದೇ ರೀತಿ 2024ರಲ್ಲಿ ಸಡನ್ ಆಗಿ ಯಾವ ಡಿಸಿಷನ್ ಅನ್ನ ತಗೋಬೇಡಿ, ಯೋಚನೆ ಮಾಡಿ ಡಿಸಿಷನ್ ತಗೊಳ್ಳಿ. ಆಮೇಲೆ ಉದ್ಯೋಗಿಗಳಿಗೆ, ಕರ್ಕಾಟಕ ರಾಶಿಯ ಉದ್ಯೋಗಿಗಳಿಗೆ ಆಫೀಸಲ್ಲಿ ಒಂದ್ ಸ್ವಲ್ಪ ಒತ್ತಡದ ವಾತಾವರಣ ಇರುತ್ತೆ, ಕೆಲಸದ ಪ್ರೆಷರ್ ಇರುತ್ತೆ. ಆಫೀಸ್ ಕೆಲಸದ ಮೇಲೆ ಬೇರೆ ಊರುಗಳಿಗೆ ನಿಮಗೆ ಟ್ರಾನ್ಸ್ಫರ್ ಆಗಬಹುದು ಅಥವಾ ಕೆಲಸದ ಮೇಲೆ ಕಳಿಸಬಹುದು. ಅದನ್ನ ನೋಡ್ಕೊಳ್ಳಿ. ಆ ವರ್ಕ್ ಪ್ರೆಷರ್ ಒಂದ್ ಸ್ವಲ್ಪ ಹ್ಯಾಂಡಲ್ ಮಾಡುವಂತಹ ಒಂದು ವಿಧಾನವನ್ನ ನಿಮ್ಮ ಒಂದು ಡೈಲಿ ರೂಟೀನ್ ಅಲ್ಲಿ ರೂಢಿಸ್ಕೊಂಡ್ರೆ ಒಳ್ಳೇದಾಗುತ್ತೆ. ಇನ್ನ ಆಗಸ್ಟ್ ಹೊತ್ತಿಗೆ, 2000 ಆಗಸ್ಟ್ ಹೊತ್ತಿಗೆ ವರ್ಕ್ ಪ್ರೆಷರ್ ಒಂದ್ ಸ್ವಲ್ಪ ತಗ್ಗುತ್ತಾ ಬರುತ್ತೆ. ವ್ಯಾಪಾರಿಗಳಿಗೆ, ಕರ್ಕರಾಶಿಯ ವ್ಯಾಪಾರಿಗಳಿಗೆ ತುಂಬಾ ಚೆನ್ನಾಗಿದೆ. ವ್ಯಾಪಾರದಲ್ಲಿ ದಿಢೀರಂತ ಏರಿಕೆ ಪ್ರಗತಿ ಕಾಣಿಸುತ್ತೆ. ಆದರೆ ವ್ಯಾಪಾರಿಗಳಿಗೆ ಒಂದು ಜಾಗೃತಿ ಏನಪ್ಪಾ ಅಂದ್ರೆ, ಈ ಮೀಡಿಯೇಟರ್ ಏನಿರ್ತಾರೆ ಅವ್ರು ಸ್ವಲ್ಪ ಕೆಲಸ ಕೆಡಿಸುವಂತಹ ಸಂಭವ ಇರುತ್ತೆ. ಹಾಗಾಗಿ ಅವರನ್ನ ದಿಢೀರಂತ ನಂಬೋದಕ್ಕೆ ಹೋಗಬೇಡಿ. ತುಂಬಾ ಪರಿಶೀಲನೆ ಮಾಡಿ, ಅವರು ನಂಬಿಕೆಗೆ ಯೋಗ್ಯರು ಅಂದಾಗ ಮಾತ್ರ ನಂಬಿ, ಇಲ್ದಿದ್ರೆ ಬೇಡ. ಜಾಗೃತಿ ಇರಲಿ, ಒಳ್ಳೆ ವ್ಯಾಪಾರ ಆಗತ್ತೆ. ದೀಪಾವಳಿ ಟೈಮಲ್ಲಂತೂ ವ್ಯಾಪಾರದಲ್ಲಿ ತುಂಬಾ ಅದ್ಭುತ ಒಂದು ಸಡನ್ ಗೇನ್ ಆಗತ್ತೆ. ಅದರಿಂದ ಬರುವಂತ ಲಾಭವನ್ನ ಮತ್ತೆ ನಿಮ್ಮ ವ್ಯಾಪಾರ ಅಭಿವೃದ್ಧಿಗೆ ಕೂಡ ನೀವು ಹೂಡಿಕೆ ಮಾಡಬಹುದು. ಆಮೇಲೆ ನೆಕ್ಸ್ಟ್ ಕೌಟುಂಬಿಕವನ್ನ ನೋಡ್ಬೇಕಾದ್ರೆ ಕೌಟುಂಬಿಕ ಜೀವನ ತುಂಬಾ ಚೆನ್ನಾಗಿರುತ್ತೆ ಕರ್ಕಾಟಕ ರಾಶಿಯವ್ರದ್ದು ಈ ವರ್ಷ. ಸಾಕಷ್ಟು ಸಮಯವನ್ನ ನೀವು ಫ್ಯಾಮಿಲಿಗೆ ಕೊಡೋದಕ್ಕೆ ಇಷ್ಟಪಡ್ತೀರಿ. ಮತ್ತೆ ಪ್ರವಾಸಕ್ಕೆ ಹೋಗುವಂತಹ ಪ್ಲಾನ್ ಅನ್ನ ಮಾಡ್ತೀರಿ, ಹೋಗ್ ಬರ್ತೀರಿ, ಪುಣ್ಯಕ್ಷೇತ್ರಗಳ ದರ್ಶನ ಮಾಡ್ತೀರಿ. ಕರ್ಕಾಟಕ ರಾಶಿಯವರಿಗೆ 2024ರಲ್ಲಿ ಕುಟುಂಬದಲ್ಲಿ ಮಂಗಳ ಕಾರ್ಯ ನಡೆಯುವಂತಹ ಒಂದು ಸಾಧ್ಯತೆ ಇದೆ. ಆರೋಗ್ಯ ಚೆನ್ನಾಗಿರುತ್ತೆ. ಚಿಕ್ಕ ಪುಟ್ಟ ಸಮಸ್ಯೆಗಳು ಬಂದ್ರೆ ನೀವು ನೆಗ್ಲೆಕ್ಟ್ ಮಾಡಬೇಡಿ ಕರ್ಕಾಟಕ ರಾಶಿಯವರು. ಇದೇನು ಒಂದ್ ಸ್ವಲ್ಪ ನೆಗಡಿ ಬಂದಿದೆ, ಶೀತ ಇದೆ, ಜ್ವರ ಇದೆ ಅಂತ ತಕ್ಷಣ ವೈದ್ಯರನ್ನ ಕಾಣಬೇಕು, ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳಿ. ಇನ್ನ 2023 ವಿದ್ಯಾರ್ಥಿಗಳಿಗೆ ನೋಡೋದಾದ್ರೆ ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಧನೆಗೆ ಸಾಕಷ್ಟು ಒಳ್ಳೆಯ ಹಾದಿಗಳಿವೆ, ಅವಕಾಶ ಇದೆ. ವಿದೇಶಕ್ಕೆ ಹೋಗಿ ಅಧ್ಯಯನ ಮಾಡುವಂತಹ ಪ್ರಯತ್ನದಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಒಳ್ಳೆ ಫಲ ಸಿಗುತ್ತೆ. ಆಮೇಲೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಅಟೆಂಡ್ ಆಗಬೇಕು ಅನ್ನೋರಿಗೆ ಈ ವರ್ಷ ಗ್ಯಾರಂಟಿ ಕ್ಲಿಯರ್ ಮಾಡ್ತೀರಾ, ಅದರಲ್ಲಿ ಎರಡು ಮಾತಿಲ್ಲ. ವಿದ್ಯಾರ್ಥಿಗಳಿಗೆ ಒಳ್ಳೇದಿದೆ, ಏನು ತೊಂದರೆ ಇಲ್ಲ. ನೀವು ಆನೆ ನಡೆದಿದ್ದೇ ದಾರಿ ಅನ್ನೋ ತರ ವಿದ್ಯಾರ್ಥಿಗಳು ಮುನ್ನುಗ್ಬಹುದು. ಇನ್ನ ಯಾರಿಗೆ 2023ರಲ್ಲಿ ಕರ್ಕಾಟಕ ರಾಶಿಯವರಿಗೆ ಮದುವೆ ಫಿಕ್ಸ್ ಆಗ್ತಾ ಇಲ್ಲ ಅಂತ ಸಂಕಷ್ಟದಲ್ಲಿದ್ರಿ, ಒಂದು ಮನೋವ್ಯಥೆಯಲ್ಲಿದ್ರಿ, ಅವರಿಗೆ 2024ರಲ್ಲಿ ಯುಗಾದಿ ತರುವ ನಂತರ ನಿಮಗೆ ಮದುವೆ ಸೆಟ್ ಆಗುವಂತ ಎಲ್ಲಾ ಲಕ್ಷಣಗಳಿದೆ. ಮನೆಯಲ್ಲಿ ಮಂಗಳ ಕಾರ್ಯ, ಶುಭ ಕಾರ್ಯಗಳು ಜರುಗಲಿದೆ. ಇನ್ನ ಪರಿಹಾರ ಕ್ರಮವನ್ನು ನೋಡೋದಾದ್ರೆ ಕರ್ಕಾಟಕ ರಾಶಿಯವರು ಪ್ರತಿದಿನ 108 ಬಾರಿ ಓಂ ನಮೋ ಭಗವತೆ ವಾಸುದೇವಾಯ ಅನ್ನೋ ಮಂತ್ರ ಪಠಣೆ ಮಾಡಬೇಕು, ಇಲ್ಲ ಕೇಳಿಸ್ಕೋಬೇಕು. ಓಂ ನಮೋ ಭಗವತೆ ವಾಸುದೇವಾಯ ಆಡಿಯೋ ಲಿಂಕ್ ಅನ್ನ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿದ್ದೀನಿ. ಇನ್ನ ಕರ್ಕಾಟಕ ರಾಶಿಯವರು ಪರಿಹಾರ ಕ್ರಮದಲ್ಲಿ ವರ್ಷ ಪೂರ್ತಿ ಪ್ರತಿ ಗುರುವಾರ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋಗಿ ದರ್ಶನ ತಗೊಂಡು ಬರೋದ್ರಿಂದ ಒಳ್ಳೇದಾಗತ್ತೆ. ಆಮೇಲೆ 2024ರಲ್ಲಿ ವಿಶೇಷವಾಗಿ ನೀವು ಕರ್ಕಾಟಕ ರಾಶಿಯವರು ಯಾರಿಂದನೂ ಕೂಡ ಗಡಿಯಾರ ಅಥವಾ ರಿಸ್ಟ್ ವಾಚ್ ಅನ್ನ ನೀವು ಕಾಣಿಕೆ ರೂಪದಲ್ಲಿ, ದಾನದ ರೂಪದಲ್ಲಿ ಪಡಿಬೇಡಿ. ಎಷ್ಟೇ ಅವರು ಬೆಲೆ ಬಾಳುವಂತಹ ವಾಚ್ ಕೊಟ್ಟರು, ಎಷ್ಟೇ ಬೆಲೆ ಬಾಳುವಂತಹ ಗಡಿಯಾರವನ್ನು ಕೊಟ್ಟರು ದಾನದ ರೂಪದಲ್ಲಿ, ಕಾಣಿಕೆ ರೂಪದಲ್ಲಿ ಇಸ್ಕೋಬೇಡಿ. ವಿಶೇಷವಾಗಿ ಕರ್ಕಾಟಕ ರಾಶಿಯವರು 2024ರಲ್ಲಿ ತಗೊಳ್ಳಿ, ತುಂಬಾ ದುಬಾರಿ, ನಾವು ಎಲ್ಲೋ ವಿದೇಶಕ್ಕೆ ಹೋಗಿದ್ವಿ, ತುಂಬಾ ದುಬಾರಿ ವಾಚ್ ತಂದಿದೀವಿ, ಗಿಫ್ಟ್ ತಂದಿದೀವಿ ಅಂತ ಗಡಿಯಾರ ಅಥವಾ ರಿಸ್ಟ್ ವಾಚ್ ನೀವೇನಾದ್ರೂ ಕಾಣಿಕೆ ರೂಪದಲ್ಲಿ ತಗೊಂಡಿದ್ದೆ ಆದ್ರೆ 2024ರಲ್ಲಿ ಅಂತವರ ಟೈಮ್ ಕೆಟ್ಟ ಹೋಗುವಂತಹ ಸಂಭವ ಇದೆ. ಅದೇ ರೀತಿ ಸಿಸರ್ ಆಗ್ಲಿ, ವೆಜಿಟೇಬಲ್ ಕಟರ್ ಆಗ್ಲಿ, ಚೂಪಾದ ವಸ್ತುಗಳನ್ನು ಕೂಡ ಕಾಣಿಕೆ ರೂಪದಲ್ಲಿ ಪಡಿಬಾರ್ದು. ದೇವಾಲಯದಲ್ಲಿ ಭಕ್ತರಿಗೆ ಎಲ್ಲಿ ಊಟದ ವ್ಯವಸ್ಥೆ, ಪ್ರಸಾದದ ವ್ಯವಸ್ಥೆ ಮಾಡಿರ್ತಾರೆ ಅಂತಹ ದೇವಾಲಯದಲ್ಲಿ ಕರ್ಕಾಟಕ ರಾಶಿಯವರು ಈ ಒಂದು 2024ರಲ್ಲಿ 5 ಶುಕ್ರವಾರ 2-2 ಕೆಜಿ, 1-1 ಕೆಜಿ ಉಪ್ಪಿನ ದಾನವನ್ನ ಅಡಿಗೆ ಮಾಡುವಂತಹ ಸ್ಥಳದಲ್ಲಿ, ದೇವಾಲಯದಲ್ಲಿ ಭಕ್ತರಿಗೆ ಪ್ರಸಾದ ಹಂಚ್ತಿರ್ತಾರಲ್ಲ, ಅಲ್ಲಿ 5 ಶುಕ್ರವಾರ 2-2 1-1 ಕೆಜಿ ಉಪ್ಪನ್ನ ದಾನ ಮಾಡೋದ್ರಿಂದ ನಿಮ್ಮ ಕಷ್ಟಗಳೆಲ್ಲ ಮಂಜಿನ ರೀತಿ ಕರಗತ್ತೆ. ಉಪ್ಪು ಹೇಗೆ ನೀರಲ್ಲಿ ಹಾಕಿದ ತಕ್ಷಣ ಕರಗತ್ತೆ, ಅದೇ ರೀತಿ ಕರಗುವಂತ ಸಾಧ್ಯತೆ ಇದೆ. ಎಲ್ಲಾ ಕರ್ಕಾಟಕ ರಾಶಿಯವರಿಗೆ ಶುಭಾಶಯಗಳು, ಯುಗಾದಿ ಹಬ್ಬದ ಶುಭಾಶಯಗಳು. ಪ್ರತಿಯೊಬ್ಬ ವೀಕ್ಷಕರಿಗೂ ಈ ವಿಡಿಯೋ ನೋಡುತ್ತಿರೋರಿಗೆ ಮುಂಗಡವಾಗಿ ಯುಗಾದಿ ಹಬ್ಬದ ಶುಭಾಶಯಗಳಂತ ಹೇಳ್ತಾ, ಮತ್ತೆ ಸಂಜೆ 7:30ಕ್ಕೆ ನಾನು ದಾರಿದೀಪ ಕಾರ್ಯಕ್ರಮದಲ್ಲಿ ನೀವು ಜೀವನದಲ್ಲಿ ಬಂದಂತ ಕಷ್ಟಗಳನ್ನ ಹೊಡೆದೋಡಿಸೋದಕ್ಕೆ ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಹೇಗೆ ಗೆಲ್ಲಬಹುದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ದಯಮಾಡಿ ನಿಮ್ಮ ಕೈಯಾರೆ ಒಂದು ಟಕ್ ಅಂತ ಒಂದು ಲೈಕ್ ಕೊಟ್ಟು ಇದರ ಕೆಳಗಡೆ ಜೈ ಶ್ರೀ ಕೃಷ್ಣ ಅಂತ ಕಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರು, ಸಂಬಂಧಿಕರು, ಮನೆಯವರಿಗೆ, ರಿಲೇಷನ್ಸ್ಗೆ ಎಲ್ರಿಗೂ ಶೇರ್ ಮಾಡಿ. ಯಾಕಂದ್ರೆ ಎಲ್ಲಾ ಮನೆಯಲ್ಲೂ ಕೂಡ ಕರ್ಕಾಟಕ ರಾಶಿಯವರು ಒಬ್ಬರಲ್ಲ ಒಬ್ರು ಇದ್ದೇ ಇರ್ತಾರೆ. ಅವರಿಗೆ ಈ ಶುಭ ಸಮಾಚಾರ ತಲುಪಲಿ ಅಂತ ಹೇಳಿ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ನಮಸ್ಕಾರ ವೀಕ್ಷಕರೇ.